ಓಕೆ, ಜೋರಾಗಿ ಗಟ್ಟಿಯಾದ ಚಪ್ಪಾಳೆ.
ಬನ್ನಿ, ಜೋರ ಜೋಶ್ ಬರ್ಬೇಕು, ಬನ್ನಿ, ಜೋರ ಚಪ್ಪಾಳೆ.
ಓಕೆ, ಬನ್ನಿ. ಒಂದ್ ಸ್ವಲ್ಪ ಇರಿ ಸಾದಿಕ್. ನಮ್ಮ ಹೀರೋ ಮತ್ತೆ ಹೀರೋಯಿನ್ ಇಲ್ಲಿ ವೇದಿಕೆ ಮೇಲೆ ಕರಿತೀನಿ, ಬಾಯ್.
ಬರ್ರಿ ಬರ್ರಿ.
ಶೈನ್ ಅವ್ರೆ, ನಿಮ್ ಜೊತೆ ಒಂದ್ ಮಾತು ಕೇಳ ನಾನು. ಏ ಹುಡುಗರ ಕೇಳ, ಇನ್ನೊಂದ್ ಮಾಯ್ ಕೊಡ್ರಿ ಇಲ್ಲಿ, ಮಾಯ್ ಕೊಡಪ್ಪ ಇಲ್ಲಿ. ಶೈನ್ ಅವ್ರೆ, ನೀವು ವಿಜಯ ಪತಾಕೆ ಚಲನಚಿತ್ರ ಮಾಡಿದ್ದೀರಲ್ಲ, ಅದ್ರೊಳಗಡೆ ಹೀರೋಣಿ ನೀವು ಹೇಗೆ ಎತ್ಕೊಂಡಿದ್ದೀರಾ? ಒಂದ್ ವೇಳೆ ನಾನೇ ಹೀರೋಣಿ ಆಗಿದ್ರೆ ನಾನು ಎತ್ತಿದ್ರ ನೀವು?
ಶೈನ್ ಅವ್ರ ಮನೆಗೆ ಹೋಗ್ಬೇಕು ಬೇಡ ವಾಪಸ್ ಅಂತ.
ಅಲ್ಲ ಅಲ್ಲ, ಸಿಂಗಲ್ ಬ್ಯಾರಲ್ ಆದ್ರೆ ಎತ್ಕೋಬಹುದು, ಡಬಲ್ ಬ್ಯಾರಲ್ ಆದ್ರೆ ಆಗಲ್ಲ.
ಆಗ್ತಿತ್ತ?
ಶಬಾಷ್.
ಅಲ್ಲ ರೀ, ಕೇಳಿಲ್ಲ, ನಮ್ಮ ಗಂಡ್ಮಕ್ಳ ವಂಶ ಎಂತದ್ ಗೊತ್ತನ? ಬಜರಂಗಿ ಅಂತ ಗುಡ್ಡನ ಎತ್ಕೊಂಡ್ ಬಂದಾನ ಸಂಜೀವಿನಿ ಕಡ್ಡಿಗೋಸ್ಕರ. ನಾನ್ ಎತ್ತಕ್ಕಾಗಲ್ಲ, ಎತ್ತಕ.
ಎತ್ತತೆ ಎತ್ತೆ ಎತ್ತೀನಿ, ಅದು ಶೈನ್ ಪವರ್. ಅದು ಶೈನ್ ಪವರ್ ಅಲ್ಲಿ ವಿಜಯ ಪತಾಕೆ ಬಂದಿರೋದು. ಆ ವಿಜಯ ಪತಾಕೆನ ಆರ್ಸೋ ತರ ನಿನ್ನೆ ಎತ್ಕೊಂಡು ಪತಾಕೆ ಆರಿಸ್ತೀನಿ.
ಓಕೆ, ಜೋರಾಗಿ ಗಟ್ಟಿ ಅದ ಒಂದ್ ಚಪ್ಪಾಳೆಪ್ಪ. ಸೊ ಪ್ಲೀಸ್.
ಈ ವಿಜಯ ಪತಾಕೆ ಚಿತ್ರಕ್ಕೆ ಆಲ್ the best ಅಂತ ಹೇಳ್ತಾ ಎಲ್ಲ ಕಲಾಭಿಮಾನಿಗಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಮುಖಾಂತರ ಚಿತ್ರಕ್ಕೆ ಆಲ್ the best ಹೇಳಿ. ಬನ್ನಿ, ಜೋರಾಗಿ ಚಪ್ಪಾಳೆ.
ಓಕೆ, ಆದಷ್ಟು
Okay, thank you so much. ಈ ಚಿತ್ರದ ನಾಯಕ, ನಾಯಕಿ ಹಾಗೂ ಸಹ ಕಲಾವಿದರಿಗೆ ತುಂಬ ಧನ್ಯವಾದಗಳು. ನಿಮ್ಮ ಚಿತ್ರ 100 ದಿನ ಯಶಸ್ವಿ ಕಾಣಲಿ ಅಂತ ಆ ದೇವರಲ್ಲಿ ಆಶಿಸುತ್ತಾ ಈಗ
ನಮ್ಮ ವಿಜಯ ಪತಾಕೆ ಚಲನಚಿತ್ರದ ನಿರ್ದೇಶಕರು ಮತ್ತೆ ಹೀರೋ ಆರ್ ಶೈನ್, ನಮ್ಮ ಚಲನಚಿತ್ರದ ಬಗ್ಗೆ ಒಂದೆರಡು ಮಾತುಗಳನ್ನ ಚಿಕ್ಕ ನುಡಿ ಒಳಗೆ ಹೇಳ್ಬಿಡಿ ಪ್ಲೀಸ್, ದಯವಿಟ್ಟು ರಿಕ್ವೆಸ್ಟ್ ಮಾತ್ರ. ನೋಡಿ, ಆದಷ್ಟು ಕನ್ನಡ ಚಲನಚಿತ್ರ ಬಗ್ಗೆ ಒತ್ತು ಕೊಡಿ. ಯಾವಾಗ ಬರೀ HD ನೋಡ್ತಿರಲ್ಲ ನೀವು. ಏನು ಏನು ಯಪ್ಪ.
ಹಂಗೆಲ್ಲ ಇಲ್ಲ, ಗಂಡ ಜಾತಿಗೆಲ್ಲ ಅವಮಾನ ಮಾಡೋ ಕೆಲಸ ಮಾಡಬೇಡ್ರಿ.
ಅಲ್ಲ ರೀ, ಚಲನಚಿತ್ರ ನಾನೇನ್ ಹೇಳ್ದೆ?
ಅಲ್ಲ, ಆಯ್ತಾಯ್ತು, HDನೇ ನೋಡ್ತಾರ ಅವರು.
ಓಕೆ
ಅಲ್ಲ, ಅವ್ರು ಹೋಗಿ ಥಿಯೇಟರ್ನಾಗ ಪಿಕ್ಚರ್ ನೋಡ್ಬೇಕು ಅಥವಾ ಮೊಬೈಲ್ನಾಗ? ಬ್ಯಾಡ ಬ್ಯಾಡ, ಹೋಗ್ಲಿ ಬಿಡ್ರಿ.
ಓಕೆ, ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನಾವು Gajendragad ಮನೆ ಮಗ ಶೈನ್ ನೂರಾರು ಕನಸುಗಳನ್ನ ಹೊತ್ಕೊಂಡು ಇವತ್ತು ವಿಜಯ ಪತಾಕೆ ಅಂತಕ್ಕಂಥ ಚಿತ್ರವನ್ನ ಬಹಳಷ್ಟು ಮುಳ್ಳಿನ ಹಾದಿಗಳನ್ನ ದಾಟ್ಕೊಂಡು ಜೀವನದಲ್ಲಿ ಏರು ಇಳಿತ ಕಂಡು ಕೊನೆಗೆ ಚಿತ್ರರಂಗದಲ್ಲಿ ಪಾದಾರ್ಪಣೆ ಮಾಡಿದೀನಿ. ಒಂದೊಳ್ಳೆ ಕಥೆಯನ್ನ ಇಟ್ಕೊಂಡು ನಿಮಗೆಲ್ರಿಗೂ ಇಷ್ಟ ಆಗುವಂತ ಕತೆ, ಇಷ್ಟ ಆಗೇ ಆಗತ್ತೆ. ಅದ್ಭುತವಾಗಿ ಕಥೆನ ಹೆಣೆದು ಇವತ್ತು ರಿಲೀಸ್ ಹಂತದಲ್ಲಿದ್ದೀವಿ. ಈ ಸಾಂಗ್ನ 15ನೇ ತಾರೀಕು ನಾವು ಮಾಳು ನಿಪನಾಳ್ ಅಂತಕ್ಕಂಥ ಯೂಟ್ಯೂಬ್ ಚಾನೆಲ್ ಅಲ್ಲಿ, ಮಾಳು ನಿಪ್ನಾಳ್ ಗೊತ್ತಲ್ಲ, ನಾ ಡ್ರೈವರ, ಅವರ ಯೂಟ್ಯೂಬ್ ಚಾನೆಲ್ ನಲ್ಲಿ ನಾವು ಈಗಾಗಲೇ ಲಾಂಚ್ ಮಾಡಿದೀವಿ. ಒಂದು ವಿಶೇಷ ದಾಖಲೆಯ ವೀಕ್ಷಣೆಯನ್ನ ಪಡ್ಕೊಂಡಂತ ಈ ಹಾಡು
ಎಲ್ಲಪ್ಪ ಬಂಕದವ್ರ ವೇದಿಕೆಗೆ ಬರ್ಬೇಕು.
ಬರೀ ಎರಡೇ ದಿನದಲ್ಲಿ ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಸಿನಿಮಾ ಏನು ಮಾಡಕ್ ಆಗಲ್ಲ ಅಂತಕ್ಕಂತ ಒಂದು ಅಲ್ಲೇನ್ ಹಣೆ ಪಟ್ಟಿ ಇದೆಯಲ್ಲ, ಆ ಹಣೆ ಪಟ್ಟಿಯನ್ನ ಅಳಸಾಕ್ಬೇಕು ಅನ್ನೋ ಒಂದು ದಿಟ್ಟ ನಿರ್ಧಾರದಿಂದ ಮಾಡಿರ್ತಕ್ಕಂಥ ಈ ಕತೆ, ಈ ಸಿನಿಮಾದ ಮೊನ್ನೆ ಲಾಂಚ್ ಮಾಡಿರ್ತಕ್ಕಂಥ ಈ ಹಾಡು ಎರಡೇ ದಿನದಲ್ಲಿ 80,000 ವೀಕ್ಷಣೆಯಾಗಿ ಇವತ್ತು ಸಾಧನೆ ಹಾದಿಯತ್ತ ಸಾಗಿದೆ.
ವಾವ್, ಜೋರಾಗಿ ಒಂದ್ಸಾರಿ ಚಪ್ಪಾಳೆ.
ಸಪೋರ್ಟ್ ನಮ್ಮಲ್ಲಿ ಇರ್ಲಿ, ನಿಮ್ಮ ಆಶೀರ್ವಾದ ಯಾವತ್ತು ನಮ್ಮ ಮೇಲೆ ಇರ್ಲಿ, ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರ್ಲಿ. ನಮ್ಮೆಲ್ಲರನ್ನು ಬೆಳೆಸಿ ಹರಸಿ ಹಾರೈಸಿ ಅಂತಕ್ಕಂಥ ಮನವಿಯನ್ನ ಮಾಡ್ಕೊಳ್ತಾ ನಮಸ್ಕಾರ ಎಲ್ರಿಗೂ.
ಓಕೆ.
ಧನ್ಯವಾದಗಳು. ಇದೇ ರೀತಿ ಎಲ್ಲರ ಆಶೀರ್ವಾದ ಇರುತ್ತೆ. ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನಿಮ್ಮ ಚಿತ್ರವನ್ನು ನೋಡ್ತಾರೆ. 100 ದಿನದ ಯಶಸ್ವಿ ಚಿತ್ರ ನಿಮ್ಮದಾಗ್ಲಿ.